ತಮಿಳು ಭಾಷೆಯಲ್ಲಿ ಒಂದು cinema ಇದೆ, parking ಅಂತ. ತುಂಬ ಚೆನ್ನಾಗಿದೆ, ನೀವು ಹೋಗಿ ನೋಡಿ. ಜಿಯೋ ಹಾಟ್ಸ್ಟಾರಲ್ಲಿ ಇದೆ. ಒಬ್ಬ ವಯಸ್ಸಾದವನು ಮತ್ತು ಒಬ್ಬ ಯಂಗ್ ಮ್ಯಾನ್ಗೂ parking ವಿಷಯದಲ್ಲಿ ಒಂದು ಮನೆ ಹತ್ರ ಜಗಳ ಆಗೋದು, ಹೇಗೆ ಜಗಳ ಆಗುತ್ತೆ, ಹೇಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದರ ಮೇಲೆ ಮುಂದೆ ಅದು ಪೊಲೀಸ್ ಸ್ಟೇಷನ್ನು, ಗಲಾಟೆಗಳು, ಜಗಳಗಳು, ಹೊಡೆದಾಟಗಳವರೆಗೆ ಹೇಗೆ ಹೋಗುತ್ತೆ ಅನ್ನೋದು ಭಾರಿ ಚೆನ್ನಾಗಿ ತೋರಿಸಿದ್ದಾರೆ. ಈ parking ಸಮಸ್ಯೆಗಳು ಕೇವಲ ತಮಿಳುನಾಡು ಅನ್ನೋ ಒಂದು ರಾಜ್ಯ ಅಂತಲ್ಲ, ಬೇರೆ ಬೇರೆ ರಾಜ್ಯದಲ್ಲಿ, ಬೆಂಗಳೂರಲ್ಲಿ ಕೂಡ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತೆ. ನೀವು ಕಾರ್ ತಗೊಂಡ್ರೆ ಸಾಲದು, ನಿಮಗೆ ಪಾರ್ಕಿಂಗಿಗೆ ಕರೆಕ್ಟಾದ ವ್ಯವಸ್ಥೆ ಇದ್ದರೆ ಮಾತ್ರ ಕಾರ್ ತಗೋಬೋದು. ಇಲ್ಲಾಂದರೆ ಯಾರ್ಯಾರೋ ಜಾಗದಲ್ಲಿ parking ಮಾಡಿದಾಗ ಅವರು ಜಗಳ ಮಾಡೋದು, ಇಲ್ಲ ಕಾರಿಗೆ ಏನೋ ಮಾಡೋದು ಆಗ್ತಾ ಇರುತ್ತೆ. ಇನ್ನು ಒಂದೇ ಮನೆಯಲ್ಲಿ ಕಾರ್ ತಗೊಂಡಾಗ ಬೈಕ್ಗಳು ಒಟ್ಟಿಗೆ ಇಡಬೇಕಾಗುತ್ತೆ ಅಥವಾ ಅವರ ಕಾರ್ಗಳನ್ನು ಇಡಬೇಕಾಗತ್ತೆ. ಆಗ ಬರುವ ಸಮಸ್ಯೆಗಳು ಏನೇನು ಅಂತ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಜೊತೆಗೆ ಒಂದೊಳ್ಳೆ ಮೆಸೇಜ್ ಕೂಡ ಹೇಳಿದ್ದಾರೆ. ಹೊಂದಿಕೊಂಡು ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಬದುಕು, ಅದು ಕಾರಾಗಲಿ ಬೈಕ್ ಆಗಲಿ, ಯಾವುದನ್ನು ಹೇಗೆ ಇಡಬೇಕು ಹೊಂದಿಕೊಂಡು ಅಂತ ಕೂಡ ಇದರಲ್ಲಿ ತೋರಿಸಿದ್ದಾರೆ. ಜಿಯೋ ಹಾಟ್ ಸ್ಟಾರಲ್ಲಿ ಇದೆ. ಇದರಲ್ಲಿ ನಟನೆ ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬಂದಿದೆ. ಭಾಳ ಮುಖ್ಯವಾಗಿ ನನಗೆ ಈ ಸಿನಿಮಾದಲ್ಲಿ ಟೋಟಲ್ ಕಂಟೆಂಟ್ ಇಷ್ಟ ಆಯಿತು, ಜೊತೆಗೆ ಆ್ಯಕ್ಟಿಂಗು ಅದೆಲ್ಲ ಇಷ್ಟ ಆಗೋದರ ಜೊತೆ ಮುಖ್ಯವಾಗಿ cinema ಮಾಡೋರು ಈ ಸಿನಿಮಾನ ನೋಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಬಜೆಟ್ ಎಷ್ಟಾಗಿದೆ ಗೊತ್ತಿಲ್ಲ, ಆದರೆ ಕಡಿಮೆ ಬಜೆಟಲ್ಲಿ ಈ ಥರದ ಸಿನಿಮಾಗಳನ್ನು ಮಾಡ್ಬೋದು. ಒಂದು ಮನೆ ಬಿಟ್ಟರೆ ಉಳಿದಂತೆ ರಸ್ತೆಗಳು, ಒಂದು ಹಾಸ್ಪಿಟಲು, ಒಂದು ಆಫೀಸ್ ಬಿಟ್ಟರೆ ಬೇರೆ ಎಲ್ಲೂ ಅಷ್ಟಾಗಿ ತೋರಿಸಿಲ್ಲ. ಕೇವಲ ಒಂದು ಮನೆಯಲ್ಲೇ ಜಾಸ್ತಿ ಸೀನ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಮೂಡಿ ಬಂದಿದೆ. ಇಂಥ ಸಿನಿಮಾಗಳು ತುಂಬ ಕಡಿಮೆ ಬಜೆಟಲ್ಲಿ ಮಾಡಿ ದೊಡ್ಡ ರೀತಿಯಲ್ಲಿ ಗಳಿಕೆಯನ್ನು ಕೂಡ ಮಾಡ್ಬೋದು. ಕನ್ನಡದವರು, ನಿರ್ದೇಶನ ಮಾಡುವವರು, ನಿರ್ಮಾಪಕರು ಈ ಸಿನಿಮಾನ ಖಂಡಿತ ನೋಡಲೇಬೇಕು. ಅವರಿಗೂ cinema ಮಾಡೋದು ಹೇಗೆ, ಈ ಥರದ ಒಂದು ಕಡಿಮೆ ಬಜೆಟಲ್ಲಿ ಕಂಟೆಂಟ್ ವೈಸ್ cinema ಹೇಗೆ ಮಾಡೋದು ಅಂತ ಒಂದು ಐಡಿಯಾ ಬರುತ್ತೆ. ಮಲಯಾಳ cinema ರಂಗದಲ್ಲಿ ಈ ರೀತಿಯ ಕಂಟೆಂಟ್ಗಳು ಬರ್ತಾ ಇರುತ್ತೆ. ಇದು ತಮಿಳಲ್ಲಿ ಬಂದಿದೆ. ಬಜೆಟ್ ಲೆಕ್ಕ ಹಾಕೋದಾದರೆ ಕಡಿಮೆ ಬಜೆಟಲ್ಲಿ ಈ ಥರದ ಸಿನಿಮಾಗಳನ್ನು ಮಾಡ್ಬೋದು. ಇದು ಅದೆಷ್ಟು ಮಾಡಿದ್ದಾರೆ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ. Cinema ಮೇಕರ್ಗಳು ಇಂಥ ಸಿನಿಮಾಗಳನ್ನು ನೋಡಿದಾಗ ಹೊಸ ರೀತಿಯ ಸಿನಿಮಾಗಳು, ಹೊಸ ರೀತಿಯ ಕಂಟೆಂಟ್ಗಳು ಬರೋಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ. ನೀವು ನೋಡಿಲ್ಲ ಅಂದರೆ ಖಂಡಿತ ಜಿಯೋ ಹಾಟ್ಸ್ಟಾರಲ್ಲಿ ಹೋಗಿ ನೋಡಿ. ಕನ್ನಡದಲ್ಲೂ ಇದೆ, ತಮಿಳಲ್ಲೂ ಇದೆ, ಇನ್ನು ಬೇರೆ ಬೇರೆ ಮಲಯಾಳ, ಹಿಂದಿ, ತೆಲುಗು ಭಾಷೆಯಲ್ಲಿ ಕೂಡ ಈ cinema ಇದೆ. ನೋಡಿದರೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.